ಪ್ರೀತಿಯ ಮಾಧ್ಯಮ ಮಿತ್ರರೇ, ಪತ್ರಿಕೋದ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ಮೊದಲು ನಾನು ವಂದಿಸ್ತಾ, ಈ ದಿನ ನಾವಿಲ್ಲಿ ಸೇರಿರ್ತಕ್ಕಂಥ ಮುಖ್ಯ ಉದ್ದೇಶ ಈಗಾಗಲೇ ಸ್ನೇಹಿತರು ಹೇಳಿದರು, ನೆಲಮಂಗಲ ತಾಲೂಕಿನ ಎಲ್ಲ ಛಲವಾದಿ ಬಂಧುಗಳು ಈಗ ಸ್ವಲ್ಪ ನಮ್ಮಲ್ಲಿ ಮೊದಲು ಭಾಳ ಮುಗ್ಧರಿದ್ರು, ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾವಂತ ಯುವಕರು ಮುಂದೆ ಬಂದಿದ್ದಾರೆ. ಈಗ ಈ ಸಂದರ್ಭದಲ್ಲಿ ಏನು ರಾಜಕಾರಣದಲ್ಲಿ ಯಾವ್ಯಾವ ಪಕ್ಷದಿಂದ ಏನೇನೆಲ್ಲ ಹೇಳಿಕೆಗಳು ಕೊಡ್ತಾ ಇದ್ದಾರೆ, ನಮ್ಮ ದಲಿತರಿಗೆ, ದೀನ ದಲಿತರಿಗೆ ಯಾವ ರೀತಿ ಸವಲತ್ತುಗಳು ಸಿಗ್ತಾ ಇದೆ, ವಂಚನೆ ಆಗ್ತಾ ಇದೆ ಅನ್ನೋದು ಸಾಕಷ್ಟು ಜನಕ್ಕೆ ತಿಳುವಳಿಕೆ ಬಂದಿದೆ. ಹಾಗಾಗಿ ಅವರ ಬೆಂಬಲವನ್ನೆಲ್ಲ ನಾವು ತೆಗೆದುಕೊಂಡು ಕಾಂಗ್ರೆಸ್ಸಿಂದ ನಮಗೆ ಅನುಕೂಲ ಆಗ್ತದೆ ಅಂತ ಹೆಚ್ಚಿನ ಆಸೆಯನ್ನು ಹೊಂದಿತ್ತು. ನಾವು ಪೂರ್ತಿ ಛಲವಾದಿ ಮಿತ್ರರು, ಬಂಧು ಬಳಗ ಎಲ್ಲ ಸೇರಿಕೊಂಡು ನಾವು ಕಾಂಗ್ರೆಸ್ ಪರವಾಗಿ, ಕಾಂಗ್ರೆಸ್ಗಾಗಿ ಶ್ರೀ ರಕ್ಷಾರಾಮಯ್ಯನವರಿಗೆ ಬೆಂಬಲ ಕೊಡಬೇಕು. ಮುಂದೆ ಏನೇ ಆದರೂ ಇದು ರಾಜಕಾರಣ ಭಾಳ ದ್ವೇಷ ತಮಗೆಲ್ಲ ಗೊತ್ತಿದೆ, ಯಾರು ಹೋದರೆ ಅವ್ರಿಗೇನೋ ಏನೋ ಅದು ಇದು ಮಾಡ್ತಕ್ಕಂಥದ್ದೆಲ್ಲ ಗೊತ್ತಿದೆ. ಆದಾಗ್ಯೂ ಸಹ ಇವತ್ತು ಎಲ್ಲ ಒಂದು ದೃಢ ಸಂಕಲ್ಪವನ್ನು ಮಾಡಿ ಮುಂದೆ ಏನಾಗ್ತದೋ ಆಗಲಿ, ಏನು ಸೂರ್ಯಚಂದ್ರ ಇರೋ ತನಕ ಏನಿರಲ್ವಲ್ಲ, ನಾವು ಹಿರಿಯರೆಲ್ಲ ಏನು ನಿರ್ಣಯವನ್ನು ತೆಗೆದುಕೊಂಡಿದ್ದೀವಿ ಅದಕ್ಕೆ ಯುವ ಚೇತನಗಳೆಲ್ಲ ಹೊಂದ್ಕೊಂಡಿದ್ದಾರೆ, ಮಾತು ಕೊಟ್ಟಿದ್ದಾರೆ. ಹಾಗಾಗಿ ಹೆಚ್ಚಿನ ಬೆಂಬಲ ನಮಗೆ ಸಿಗುತ್ತೆ. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬಹುಮತವನ್ನು ಈ ತಾಲೂಕು ಮುಖಾಂತರ
MLA
ಕೊಡ್ತೇವೆ, MP ಅವ್ರನ್ನ ಗೆಲ್ಲಿಸ್ಕೊಳ್ತೇವೆ ಅನ್ನೋ ಒಂದಿದೆ. ಹಿಂದೆ ಏನು 33,000ಕ್ಕಿಂತ ಹೆಚ್ಚಿನ ಅಧಿಕ ಮತಗಳನ್ನ ಈಗ ಹಾಲಿ ಇರ್ತಕ್ಕಂಥ ಶಾಸಕರು ಪಡೆದು ಜಯಶೀಲರಾಗಿದ್ದಾರೆ. ಬಂದಂಥ ಕೆಲವೇ ದಿವಸಗಳಲ್ಲಿ ಅವರ ಅಭಿವೃದ್ಧಿ ಕೆಲಸಗಳನ್ನ ಭಾಳ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಮುಂದೆನೂ ಮಾಡೇ ಮಾಡ್ತಾರೆ ಅನ್ನೋಂಥ ನಂಬಿಕೆ ನಮಗೆ ದೃಢವಾಗಿದೆ. ಈಗ MLA ಅವರು ಮತ್ತು ಅಪ್ಪ ಮಗ ಇಬ್ಬರು ಸೇರಿಕೊಂಡ್ರೆ ಮಕ್ಕಳನ್ನ ಚೆನ್ನಾಗಿ ಮೊಮ್ಮಕ್ಕಳನ್ನ ಸಾಕ್ಬೋದು ಅನ್ನೋ ರೀತಿಯಲ್ಲಿ MP ಅವರು, MLA ಅವರು ಒಂದೇ ಪಕ್ಷದಲ್ಲಿ ಇದ್ಕೊಂಡು ಇದಾದರೆ ನಮಗೆ ನಮ್ಮ ತಾಲೂಕಿನ ಏಳಿಗೆಗೆ, ನಮ್ಮ ಬರೀ ಛಲವಾದಿ ಬಂಧುಗಳಿಗೆ ಅಲ್ಲ, ಇಲ್ಲಿ ಏಳಿಗೆ ತಾಲೂಕು ಅಭಿವೃದ್ಧಿ ಆಗ್ತದೆ. ಅವರಿಗೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಈ ತಾಲೂಕು ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಮನಸ್ಸು ದೃಢ ಸಂಕಲ್ಪವನ್ನು ಮಾಡಿ ಅಭಿವೃದ್ಧಿ ಇದಕ್ಕೆ ಅವರು ಸಾಕ್ತಾರೆ, ದಿಕ್ಕಿನಲ್ಲಿ ಹೋಗ್ತಾರೆ ಅನ್ನೋ ನಂಬಿಕೆಯಿಂದ ನಾವು ಅವರಿಗೆ ಬೆಂಬಲವನ್ನು ಕೊಡಬೇಕು ಅನ್ನೋ ಒಂದು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಈಗಾಗಲೇ 2-3 ಸಭೆಯನ್ನು ಮಾಡಿದ್ದೇವೆ. ಮುಂದೆ ಇನ್ನೂ ಒಂದು ಸಭೆಯನ್ನು ಶನಿವಾರ ಮಾನ್ಯ ಶಾಸಕರ ಇದರಲ್ಲಿ ಸಮಾವೇಶ ನಡೆಯಲಿದೆ. ಬರೀ ಛಲವಾದಿಗಳು ಅಷ್ಟೇ ಅಲ್ಲ ಸೇರುವಂಥದ್ದು, ಅವತ್ತು SC, ST, minority communities ಎಲ್ಲವೂ ಎಲ್ಲ ಜನಾಂಗದವರು ಸೇರ್ತಾ ಇದ್ದೀವಿ ಅವತ್ತು. ಇವತ್ತು ಸದ್ಯ ಒಂದೊಂದು ಸಮಾಜದವರು ಸೇರಿ ಮುಂದೆ ಏನು ಮಾಡಬೇಕು ಅನ್ನುವಂಥ ತಗೊಂಡಾಗ ಮುಂದೆ ಒಟ್ಟಿಗೆ ಅದು ಸಂಘಟನೆ ಜಾಸ್ತಿ ಆಗಿ ಹೆಚ್ಚಿನ ಬೆಂಬಲ ಸಿಗುತ್ತೆ. ಆ ನಂಬಿಕೆ ನಮಗೆ ಅಚಲವಾದಂಥ ನಂಬಿಕೆ ಇದೆ ಅಂತ ನಾನು ಈ ಮುಖಾಂತರ ತಿಳಿಸ್ಲಿಕ್ಕೆ ಬಯಸ್ತೇನೆ.